ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಂ ಬಿ ಪಾಟೀಲ್ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾ ವಿಜಯಪುರ ನಗರ ಶಾಸಕರು ಹೈತೆಗೆ ಜಯನ ಭನ್ನ ಶಕ್ತಿಗಳನ್ನು कार्यक्रम पागं सकल उत्सव सकल अतिथि सन्मान्य श्री मुख्यमंत्री सन्मान्य श्री डिशकुमार मुख्यमंत्री मान्य श्री डॉक्टर एम पि पाटील विजयपुर बसगौड़ा पाटील जपय उत्तव ڪنهن کي چئي يارو سڪٽر واري ڳالهه ಜಟ ಜಲ ಸಂಪನ್ಮೂಲ ಸಚಿವರು ಸನ್ಮಾನ್ಯ ಡಾಕ್ಟರ್ ಎಂ ಬಿ ಪಾಟೀಲ್ ದರ್ಬಾರ್ ಶಾಲಾ ಅವರ್ಣದಲ್ಲಿ ನಡೆಯುವ ವೇದಿಕೆಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆರಾಂತ್ಯಿನಿ ಮಹಾದೇವನ ಚೋರ ಹೇಳಬೇಕು ಹಾರಾ ಹಾರಾ